ನಮಸ್ಕಾರ ವೀಕ್ಷಕರೇ. ಒಬ್ಬ ವೈದ್ಯನಾಗಿ ನಾನು ಸಹ ನೋಡಿದ್ದೀನಿ ಮತ್ತು ಜನಸಾಮಾನ್ಯರಾದ ನೀವು ಕೂಡ ಆಗಾಗ ನೋಡ್ತಾ ಇರ್ತೀರಿ. ಬಹಳಷ್ಟು ಕುಟುಂಬಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ತೀರಾ ಕಡಿಮೆ ವಯಸ್ಸಿನ ಯುವಕ ಯುವತಿಯರು ಹಾಗೂ ಮಧ್ಯವಯಸ್ಕರು ಹೃದಯ ಸಂಬಂಧಿ ಅಪಘಾತಗಳಿಗೆ, ತುರ್ತು ಆರೋಗ್ಯದ ಸ್ಥಿತಿಗಳಿಗೆ ಒಳಗಾಗಿ ತಮ್ಮ ಜೀವವನ್ನೇ ತೆತ್ತಿರೋದು ನಮ್ಮ ಕಣ್ಮುಂದಿದೆ. ಯಾಕೆ ಹೀಗಾಗ್ತಾ ಇದೆ? ಅಕಾಲಿಕವಾಗಿ ಯುವಜನರು, ಮಧ್ಯವಯಸ್ಕರು ಯಾಕೆ ಹೃದಯದ ಸಂಬಂಧಪಟ್ಟಂತಹ ಆರೋಗ್ಯದ ತುರ್ತು ಪರಿಸ್ಥಿತಿಗಳಿಗೆ ಯಾಕೆ ಒಳಗಾಗ್ತಾ ಇದ್ದಾರೆ ಅಂತ ನಾವು ನೋಡುವಾಗ, ನಮ್ಮ ಆಯುರ್ವೇದ ವಿಜ್ಞಾನದ ದೃಷ್ಟಿಕೋನದಲ್ಲಿ ನಾನು ಹೇಳಬೇಕು ಇದನ್ನು ಅಂತ ಹೇಳಿದರೆ, ಪ್ರಮುಖವಾಗಿ ನಮ್ಮ ಯುವಜನತೆಯ ಜೀವನ ಶೈಲಿಯಲ್ಲಿ ಬಹಳ ತಪ್ಪುಗಳಿದ್ದಾವೆ ಹಾಗೂ ಬಹಳ ಬದಲಾವಣೆಗಳು ಕೂಡ ಬೇಕಾಗಿದೆ. ಇವತ್ತು ನಾವು ಹೃದಯ ಸಂಬಂಧಿ ಕಾಯಿಲೆ ಅಂದಾಗ ಅದರಲ್ಲಿ ಅನೇಕ ವಿಧಗಳು ಬರ್ತವೆ. ಅಂದರೆ ಹುಟ್ಟಿದ ಆರಂಭದಿಂದ ಆರಂಭವಾಗುವಂತಹ ಹೃದಯದ ಸಮಸ್ಯೆಗಳು, ಮಾನಸಿಕ ಒತ್ತಡದಿಂದ ಹಾಗೂ ಅಧಿಕ ರಕ್ತದೊತ್ತಡ ನಿಯಂತ್ರಣ ಇಲ್ಲದೇ ಇದ್ದು ಅದರಿಂದ ಉಂಟಾಗ್ತಕ್ಕಂಥ ಹೃದಯದ ಸಮಸ್ಯೆಗಳು, ಹಾಗೂ ತೀರಾ ಗಂಭೀರ ಅಂದಾಗ ಹೃದಯಾಘಾತ, ನಾವೇನಿತ್ತು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ, ಕಾರ್ಡಿಯಾಕ್ ಫೇಲ್ಯೂರ್ ಅಂತೀವಿ, ಆ ಥರದ ಸಮಸ್ಯೆಗಳು. ಒಟ್ಟಾರೆ ಇವತ್ತಿನ ಹೃದಯದ ಅವಘಡಗಳಿಗೆ, ತುರ್ತು ತೊಂದರೆಗಳಿಗೆ ಕಾರಣ ನಮಗೆ ಅರ್ಥ ಆಗ್ತಾ ಇದೆ, ನಮ್ಮ ಯುವಜನರ ಮಧ್ಯವಯಸ್ಕರ ಜೀವನ ಶೈಲಿಯಲ್ಲಿ ಅವ್ರು ಮಾಡ್ತಕ್ಕಂಥ ತಪ್ಪು. ಹಾಗಾದರೆ ಏನು ಬದಲಾವಣೆ ಮಾಡಿಕೊಂಡ್ರೆ, ಯಾವ ವ್ಯತ್ಯಾಸಗಳನ್ನು ಮಾಡಿಕೊಂಡ್ರೆ ನಮ್ಮ ಯುವಜನರು, ಮಧ್ಯವಯಸ್ಕರು ತಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬಹುದು ಮತ್ತು ಅಕಾಲಿಕವಾಗಿ ಹೃದಯದ ತುರ್ತು ಪರಿಸ್ಥಿತಿಗೆ ಒಳಗಾಗದೆ ಇರಬಹುದು ಅನ್ನೋದನ್ನು ಸ್ವಲ್ಪ ಇವತ್ತಿನ ಈ ಮಾತುಕತೆಯಲ್ಲಿ ನಾವು ತಿಳ್ಕೊಳ್ಳೋಣ. ಮೊಟ್ಟ ಮೊದಲಿಗೆ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರಬೇಕು, ಹಾಗೇನೆ ನಮ್ಮ ರೋಗ ನಿರೋಧಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ದಿನಚರಿ ಚೆನ್ನಾಗಿರಬೇಕು. ಆಯುರ್ವೇದದಲ್ಲಿ ದಿನಚರ್ಯದ ಬಗ್ಗೆ ಬಹಳ ತುಂಬ ಒತ್ತನ್ನು ನೀಡಿದ್ದಾರೆ. ನಾನು ಅದನ್ನು ನಿಮಗೆ ಸರಳೀಕರಿಸಿ ಹೇಳಬೇಕು ಅಂದರೆ, ನಿಮ್ಮ ನಿದ್ರೆಯ ರೀತಿ ಅಥವಾ ನಿದ್ರೆಯ ಅಭ್ಯಾಸ ಏನಿದೆ ಅದು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ ನಿಮ್ಮ ಆರೋಗ್ಯಕ್ಕೆ. ಹೇಗೆ ಅಂತ ಹೇಳೋದಾದರೆ, ಒಂದು ಸರಳವಾಗಿ ಹೇಳೋದಾದರೆ, ರಾತ್ರಿ ಹತ್ತು ಮೂವತ್ತರಿಂದ ಬೆಳಗಿನ ಜಾವ ಐದು ಗಂಟೆಯವರೆಗಿನ ಆ ಆರೂವರೆ ಗಂಟೆಗಳ ನಿದ್ರೆ ಏನಿದೆ ಅದು ಬಹುಶಃ ಯುವ ಜನತೆಗೆ, ಮಧ್ಯವಯಸ್ಕರಿಗೆ ಸಾಕು ಅಂತ ಅನಿಸುತ್ತೆ. ಅಂದರೆ ನೀವೇನು ಮಾಡಬೇಕು, ರಾತ್ರಿ ಹತ್ತು ಮೂವತ್ತರ ಹೊತ್ತಿಗಾಗಲೇ ನೀವು ಹಾಸಿಗೆ ಮೇಲಿರಬೇಕು, ನಿದ್ರೆಗೆ ಜಾರಬೇಕು. ಆರೂವರೆ ಗಂಟೆಗಳ ನಿದ್ರೆ ಮಾಡಿ ಬೆಳಗಿನ ಅರ್ಲಿ ಮಾರ್ನಿಂಗ್ ಅಂತ ಏನು ಹೇಳ್ತೀವಿ, ಸೂರ್ಯೋದಯಕ್ಕಿಂತ ಮುಂಚೆ ಸಾಧ್ಯ ಆದರೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ನೀವು ಏಳಬೇಕು. ಬಹುಶಃ ಇದು ಬಹಳ ದೊಡ್ಡ ಉತ್ತಮವಾದ ಬದಲಾವಣೆಯನ್ನು ನೀವು ಮಾಡಿಕೊಳ್ಬೇಕಾದ ಅವಶ್ಯಕತೆ ಇಂದಿನ ದಿನಮಾನದಲ್ಲಿದೆ. ಯಾಕಂದರೆ ಇವತ್ತು ನೋಡಿದಿರಿ ನೀವು, ಎಲ್ಲ ಲೇಟ್ ನೈಟಲ್ಲಿ ಮೀಡಿಯಾ ಯೂಸ್ ಮಾಡೋದು, ಟಿ ವಿ ವಾಚ್ ಮಾಡೋದು, ಬಿಂಜ್ ವಾಚಿಂಗ್ ಮಾಡೋದು, ಆನ್ಲೈನಲ್ಲಿರೋದು ಅಥವಾ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಯನ್ನು ಮಾಡೋದು ಯುವಜನರಲ್ಲಿ, ಮಧ್ಯವಯಸ್ಕರಲ್ಲಿ ಜಾಸ್ತಿ ಆಗಿದೆ. ಇದರ ಪರಿಣಾಮವಾಗಿ ನಿದ್ರೆ ಚೆನ್ನಾಗಾಗದೇ ಇದ್ದರೆ ಹೃದಯದ ಅವಘಡಗಳು ಉಂಟಾಗೋದು ಸರ್ವೇ ಸಾಮಾನ್ಯ.
ಇನ್ನು ಇದಕ್ಕೆ ಹೊಂದಿಕೊಂಡಂತೆ ಹಗಲಿನ ಸಮಯದ ನಿದ್ರೆ ಅಷ್ಟೇ ಆತಂಕಕಾರಿಯಾದದ್ದು. ಅಂದರೆ ಆಯುರ್ವೇದದಲ್ಲಿ ಹೇಳಿದ್ದಾರೆ ದಿವಾ ಸ್ವಪ್ನ ನಿಷೇಧ, ಅಂದರೆ ಹಗಲಿನ ನಿದ್ರೆ ಒಳ್ಳೆಯದಲ್ಲ, ಅದನ್ನು ನಿಷೇಧಿಸಿ. ನೀವು ಸೂರ್ಯೋದಯದ ನಂತರ ನೀವು ಮಲಗುತ್ತಾ ಇದ್ದರೆ ಅದು ಕೂಡ ಹಗಲಿನ ನಿದ್ರೆ ಆಗುತ್ತೆ, ಅದು ಒಳ್ಳೆಯದಲ್ಲ. ಮಧ್ಯಾಹ್ನದ ಊಟದ ನಂತರ ನಿದ್ರೆ ಮಾಡ್ತೀರಲ್ವಾ, ಗೃಹಿಣಿಯರಾಗಲಿ, ವ್ಯಾಪಾರಿಗಳಾಗಲಿ, ಅಥವಾ ಸಮಯ ಇರೋ ವಿದ್ಯಾರ್ಥಿಗಳು ಅಥವಾ ಮಧ್ಯವಯಸ್ಕರು, ತುಂಬ ತುಂಬ ಕೆಟ್ಟ ಅಭ್ಯಾಸ. ಹಾಗಾಗಿ ರಾತ್ರಿ ಹತ್ತು ಮೂವತ್ತಕ್ಕೆ ಮಲಗಿ ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಮುಂಚೆ ಐದು ಗಂಟೆ ಅಷ್ಟೊತ್ತಿಗೆ ಏಳೋದು, ಹಗಲು ನಿದ್ರೆಯನ್ನು ತ್ಯಜಿಸೋದೇನಿದೆ, ಬಹುಶಃ ಇದು ನಿಮ್ಮ ಹೃದಯದ ಆರೋಗ್ಯಕ್ಕೆ ಹಾಗೆಯೇ ನಿಮ್ಮ ಸಹಜವಾದ ಒಟ್ಟಾರೆ ಆರೋಗ್ಯಕ್ಕೆ ನೀವು ಕಡ್ಡಾಯವಾಗಿ ಮಾಡಿಕೊಳ್ಬೇಕಾದಂತಹ ಪ್ರಥಮ ಬದಲಾವಣೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಇನ್ನೊಂದು ಬಹಳ ದೊಡ್ಡ ತಪ್ಪನ್ನು ಮಾಡಿ ಹೃದಯದ ರಕ್ತನಾಳಗಳ ಬ್ಲಾಕೇಜ್ ಆಗೋದು, ಹೃದಯದ ರಕ್ತನಾಳಗಳಲ್ಲಿ ಕೊಬ್ಬು ಕಟ್ಟಿಕೊಂಡಿರುವಿಕೆ ಉಂಟಾಗ್ತಕ್ಕಂಥದ್ದು ಯಾಕೆ ಅಂತ ಹೇಳಿದರೆ ನಿಮ್ಮ ತಪ್ಪಾದ ಆಹಾರದ ಶೈಲಿ ಮತ್ತು ಆಹಾರದ ಅಭ್ಯಾಸಗಳಿಂದ. ನಮ್ಮದಲ್ಲದ ಆಹಾರವನ್ನು ನಾವು ಸೇವಿಸೋದು, ಅತಿಯಾದ ಆಹಾರವನ್ನು ಸೇವಿಸೋದು, ಸಮಯವಲ್ಲದ ಸಮಯದಲ್ಲಿ ಆಹಾರವನ್ನು ಸೇವಿಸೋದು, ಹೆಚ್ಚಾಗಿ ಆಹಾರವನ್ನು ಸೇವಿಸೋದು, ಈ ತಿನ್ನುಬಾಕುತನ ಅಂತ ನಾವೇನು ತಮಾಷೆ ಹೇಳ್ತೀವಿ, ಬಹುಶಃ ಇಂದಿನ ಯುವಜನತೆಯಲ್ಲಿ ಮಧ್ಯವಯಸ್ಕರಲ್ಲಿ ಬಹಳ ದೊಡ್ಡ ಪಿಡುಗಾಗಿ ಅದು ಮಾರ್ಪಾಡಾಗಿದೆ. ಹಾಗಾಗಿ ನೀವು ಹಿತವಾಗಿ ತಿನ್ನಬೇಕು, ಮಿತವಾಗಿ ತಿನ್ನಬೇಕು, ಕಾಲಾನುಸಾರವಾಗಿ ತಿನ್ನಬೇಕು ಮತ್ತು ನಿಮ್ಮ ಸಂಪ್ರದಾಯ, ನಿಮ್ಮ ಆಚರಣೆ, ನಿಮ್ಮ ಯಾವ ಭೌಗೋಳಿಕ ಭಾಗದಲ್ಲಿದ್ದಿರೋ ಅದಕ್ಕೆ ಅನುಗುಣವಾದ ಆಹಾರ ತಿನ್ನಬೇಕೇ ಹೊರತು ನಮ್ಮದಲ್ಲದ ಆಹಾರ ತಿನ್ನಬಾರ್ದು. ಉದಾಹರಣೆಗೆ ಪಿಜ್ಜಾ, ಬರ್ಗರ್, ಈ ಬೇಕರಿ ಸಂಸ್ಕೃತಿ, fast foods, packed, sold, preserved foods ಅಂತ ಏನು ಹೇಳ್ತೀವಿ, ಇದು ಯಾವುದು ಭಾರತೀಯ ಸಂಸ್ಕೃತಿಯಲ್ಲಿ ಈ ಮೊದಲು ಇಲ್ಲ, ಈಗಲೂ ಅದರ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಆಹಾರವನ್ನು, ತಾಜಾ ಆಹಾರವನ್ನು ತಿನ್ನಬೇಕು, ಸಾಂಪ್ರದಾಯಿಕವಾದ ಆಹಾರವನ್ನು ತಿನ್ನಬೇಕು, ನಮ್ಮ ನೆಲಮೂಲದ ಆಹಾರವನ್ನೇ ನಾವು ಸೇವಿಸಬೇಕು, ಹಿತವಾಗಿ ಮಿತವಾಗಿ ಸೇವಿಸಬೇಕು ಮತ್ತು ಸರಿಯಾದ ಸಮಯದಲ್ಲಿ ಸೇವಿಸಬೇಕು. ಅದು ಬಹಳ ಮುಖ್ಯ. ಬೆಳಗಿನ ಉಪಹಾರ ನಿಮ್ಮದು ನೆನಪಿರಲಿ ಆತ್ಮೀಯರೇ, ಎಂಟರಿಂದ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಉಪಹಾರ ಮುಗಿಲಿ ಬೆಳಗಿಂದು. ಮಧ್ಯಾಹ್ನ ಒಂದರಿಂದ ಎರಡು ಮಧ್ಯಾಹ್ನದ ಭೋಜನವನ್ನು ಸೇವಿಸಿ, ರಾತ್ರಿ ಬಹಳ ಕಡ್ಡಾಯವಾಗಿ ಏಳೂವರೆ ಎಂಟು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಭೋಜನವನ್ನು ಮುಗಿಸಿ ಎರಡೆರಡೂವರೆ ಗಂಟೆ ನಂತರ ಮಲಗೋದಕ್ಕೆ ಹೋಗಿ. ಹೀಗೆ ನೀವು ನಮ್ಮ ಆಹಾರವನ್ನು, ನೆಲಮೂಲದ ಆಹಾರವನ್ನು, ನಮ್ಮದಲ್ಲದ ಆಹಾರವನ್ನು ಬಿಡ್ತಾ ಇದನ್ನು ಅಳವಡಿಸ್ಕೊಂಡು ಸಕಾಲಕ್ಕೆ ಸರಿಯಾಗಿ ಒಂದು ಏಕತ್ರಿತಗೊಂಡ ಮನಸ್ಸಿನಿಂದ ತನ್ಮನ ಭುಂಜಿತಃ ಅಂತ ಹೇಳ್ತಾರೆ. ಅಂದರೆ ಮನಸ್ಸನ್ನು ದೇಹವನ್ನು ಏಕತ್ರಿತಗೊಳಿಸಿ ಆಹಾರವನ್ನು ಸೇವಿಸೋದಾದರೆ ಆ ನಿಯಮಿತವಾಗಿ ಸಮಯಕ್ಕೆ ಸರಿಯಾಗಿ ಹಿತವಾದ ಮಿತವಾದ ಆಹಾರವನ್ನು ಸೇವಿಸೋದು, ನಮ್ಮದೇ ನೆಲಮೂಲದ ಆಹಾರವನ್ನು ಸೇವಿಸೋದು ಕೂಡ ಇಂದಿನ ಯುವ ಜನತೆ ಹಾಗೂ ಇಂದಿನ ಮಧ್ಯವಯಸ್ಕರು ಅಳವಡಿಸಿಕೊಳ್ಳಬೇಕಾದ ಎರಡನೆಯ ಬಹಳ ದೊಡ್ಡ ಆರೋಗ್ಯದ ಸೂತ್ರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ನಿದ್ರೆಯನ್ನು ನಾನು ಹೇಳಿದ ಅಥವಾ ಆಯುರ್ವೇದ ತಿಳಿಸಿದ ರೀತಿಯಲ್ಲಿ ನಿದ್ರಿಸೋದು ಹಾಗೂ ನಮ್ಮ ಉತ್ತಮವಾದ ಆರೋಗ್ಯದ ಸಲುವಾಗಿ ಒಳ್ಳೆಯ ಆಹಾರವನ್ನು ಸರಿಯಾದ ಕ್ರಮದಲ್ಲಿ ಸರಿಯಾದ ಸಮಯದಲ್ಲಿ ಸೇವಿಸೋದು, ಹಿತಮಿತವಾಗಿ ಸೇವಿಸೋದು ಬಹುಶಃ ಹೃದಯದ ಆರೋಗ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಡುತ್ತೆ ಅಂತ ನಾನು ಈ ಸಮಯದಲ್ಲಿ ಈ ಎರಡು ಆರೋಗ್ಯ ಸೂತ್ರಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನಷ್ಟು ಹೀಗೆ ಹೃದಯದ ಆರೋಗ್ಯ ಮತ್ತು ನಮ್ಮ ಒಟ್ಟಾರೆ ಆರೋಗ್ಯಕ್ಕಾಗಿ ಆಯುರ್ವೇದದ ಅನೇಕ ಸೂತ್ರಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ತಿಳಿಯೋಣ. ಅಲ್ಲಿಯವರೆಗೂ ಇದು ನಿಮ್ಮ ಆರೋಗ್ಯ ಮಿತ್ರ, ಯೋಗ ಮಿತ್ರ ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ, ಹಾಸನ. ನಮಸ್ಕಾರ.